ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ, ಅನಂತಕೋಟಿ ಶಿವಲಿಂಗ ದರ್ಶನ ಮತ್ತು ಆಧ್ಯಾತ್ಮಿಕ ಪ್ರದರ್ಶನ ಕಾರ್ಯಕ್ರಮಕ್ಕೆ ಚಾಲನೆ. ಮಹಾಶಿವರಾತ್ರಿ ಪ್ರಯುಕ್ತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಆಶ್ರಯದಡಿ ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ಇಂದು ಮಂಗಳವಾರದಿಂದ ಮೂರು ದಿನಗಳವರೆಗೆ ಹಮ್ಮಿಕೊಂಡಿರುವ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ, ಅನಂತಕೋಟಿ ಶಿವಲಿಂಗ ದರ್ಶನ ಮತ್ತು ಆಧ್ಯಾತ್ಮಿಕ ಪ್ರದರ್ಶನ ಕಾರ್ಯಕ್ರಮಕ್ಕೆ ಇಂದು ಮಂಗಳವಾರ ಸಂಜೆ ಐದು ಗಂಟೆಗೆ ನಗರದ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ರೋಹಿಣಿ ಡಿ ಬಸಾಪುರ್ ಅವರು ಚಾಲನೆಯನ್ನು ನೀಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರೋಹಿಣಿ ಡಿ ಬಸಾಪುರ್ ಅವರು, ವ್ಯಕ್ತಿ ದೈಹಿಕ, ಬೌದ್ಧಿಕ, ಆರ್ಥಿಕವಾಗಿ ಸಶಕ್ತೀಕರಣ ಹೊಂದಲು ಪ್ರಯತ್ನಿಸುತ್ತಾನೆ. ಆದರೆ ನೈತಿಕತೆ ಇದ್ದರೆ ಮಾತ್ರ ಎಲ್ಲವೂ ಸಾಧ್ಯವಾಗುತ್ತದೆ. ಇಲ್ಲವೇ ಆತನ ನರಿಬುದ್ಧಿಯು ಭವಿಷ್ಯದಲ್ಲಿ ಕೆಡುಕನ್ನು ತರುತ್ತದೆ ಎಂದರು. ಅಪರಾಧ ಕೃತ್ಯಗಳು ನಡೆದ ನಂತರ ಪೊಲೀಸ್ ಇಲಾಖೆ, ನ್ಯಾಯಾಲಯ ಸಹಜವಾಗಿ ತನ್ನ ತನ್ನ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತದೆ. ಆದರೆ ಅಪರಾಧ ಕೃತ್ಯ ಎಸಗುವ ಮುನ್ನವೇ ಇಂತಹ ಆಧ್ಯಾತ್ಮಿಕ ಕಾರ್ಯಕ್ರಮಗಳ ಮೂಲಕ ಉನ್ನತ ಆದರ್ಶ ಸಂಸ್ಕಾರಗಳನ್ನು ಮೈಗೂಡಿಸಿಕೊಂಡು ಸುಸಂಸ್ಕೃತ ನಾಗರಿಕರಾಗಬೇಕು. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಜನಮಾನಸವನ್ನು ಸುಜ್ಞಾನದೆಡೆಗೆ ಕೊಂಡೊಯ್ಯಲು ಸಹಕಾರಿಯಾಗಲಿದೆ ಎಂದರು. ನಮ್ಮ ಮಾತುಗಳಿಗಿಂತ ಕೃತಿಗೆ ಬೆಲೆ ಇರುತ್ತದೆ. ಅದಕ್ಕೆ ನೈತಿಕತೆ, ಏಕಾಗ್ರತೆ, ಬದ್ಧತೆಗಳೆಲ್ಲ ಮುಖ್ಯವಾಗುತ್ತದೆ. ಈ ಗುಣಗಳು ಆಧ್ಯಾತ್ಮದಿಂದ ಮಾತ್ರ ಬರಲು ಸಾಧ್ಯ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ದಾಂಡೇಲಿ ನಗರಸಭೆಯ ಪೌರಾಯುಕ್ತರಾದ ಆರ್ ಎಸ್ ಪವಾರ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಕುಮಾರ್ ಚೌಹಾಣ್, ಸರಕಾರಿ ಅಭಿಯೋಜಕರಾದ ಶಿವ ದೇಸಾಯಿ, ಸಿಪಿಐ ಭೀಮಣ್ಣ ಎಂ ಸೂರಿ, ಹೆಸ್ಕಾಂ ಕಾರ್ಯನಿರ್ವಾಹಕ ಅಭಿಯಂತರರಾದ ಪುರುಷೋತ್ತಮ್ ಮಲ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಮೋದ್ ಮಹಾಲೆ, ಅಬಕಾರಿ ನಿರೀಕ್ಷಕರಾದ ವಿಜಯ್ ಕುಮಾರ್, ವಕೀಲರ ಸಂಘದ ಅಧ್ಯಕ್ಷರಾದ ಎಚ್ ಎಸ್ ಕುಲಕರ್ಣಿ, ವಲಯ ಅರಣ್ಯಾಧಿಕಾರಿ ಸಂಗಮೇಶ್ ಪಾಟೀಲ್ ಮೊದಲಾದವರು ಮಾತನಾಡಿ, ಮಾನಸಿಕವಾದ ನೆಮ್ಮದಿ ಹಾಗೂ ಮಾನಸಿಕ ಸದೃಢತೆಗೆ ಆಧ್ಯಾತ್ಮ ಚಿಂತನೆ, ಪ್ರವಚನಗಳು ಪರಿಣಾಮಕಾರಿ. ಸಂಸ್ಕಾರಯುತವಾದ ಸಮಾಜ ನಿರ್ಮಾಣಕ್ಕೆ ಇಂತಹ ಕಾರ್ಯಕ್ರಮಗಳು ಮಹತ್ವಪೂರ್ಣವಾಗಿದೆ ಎಂದರು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯವು ಆದರ್ಶ ಸಮಾಜ ನಿರ್ಮಾಣಕ್ಕಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ ಎಂದರು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಚಾಲಕಿ ಗೀತಕ್ಕ ಅವರು ಮಾತನಾಡಿ, ಶಿವ ಹಾಗೂ ಶಂಕರ ಇಬ್ಬರು ಬೇರೆ ಬೇರೆಯಾಗಿದ್ದು, ಶಿವನಿಗೆ ಹುಟ್ಟು ಸಾವುಗಳಿಲ್ಲ, ಆತನು ನಿರಾಕಾರನು, ನಿರ್ಗುಣನೂ ಆಗಿದ್ದಾನೆ ಎಂದರು. ಉಪವಾಸ ಎಂದರೆ ಕೇವಲ ಆಹಾರವನ್ನು ತೊರೆಯುವುದಲ್ಲ. ಉಪ ಎಂದರೆ ಹತ್ತಿರ, ವಾಸ ಎಂದರೆ ಇರುವುದು ಎಂದರ್ಥ. ಶಿವ ನಾಮಸ್ಮರಣೆ ಮಾಡುತ್ತಾ ಶಿವನ ಸನ್ನಿಧಿಯಲ್ಲಿ ಇರುವುದು ನಿಜವಾದ ಉಪವಾಸ ಎಂದರು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ನಿರ್ಮಲಕ್ಕ ಅವರು ಸ್ವಾಗತಿಸಿ, ವಂದಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಸೇವಾ ಸಮಿತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ದಾಂಡೇಲಿಯಾದ್ಯಂತ ನಾವು ಮಾಡ್ತಾ ಇದ್ದೀವಿ.
ಇದರಲ್ಲಿ ನಮ್ಮ ಉದ್ದೇಶ ಏನು ಅಂತಂದ್ರೆ ಕಾನೂನಿನ ಒಂದು ಸೇವೆಯನ್ನ, ಕಾನೂನಿನ ಬಗ್ಗೆ ಮಾಹಿತಿಯನ್ನ ಎಲ್ಲರಿಗೂ ನೀಡಬೇಕು ಅಂತ ಅನ್ಕೊಂಡು ಹಲವಾರು ಕಾರ್ಯಕ್ರಮಗಳನ್ನ ನಾವು ಮತ್ತೆ ವಕೀಲರು ಸೇರ್ಕೊಂಡು ಮಾಡ್ತಾನೆ ಇರ್ತೀವಿ. ಆದ್ರೆ ಇದರಿಂದ ಏನು ಅಂತಂದ್ರೆ ಕ್ರೈಮ್ ರೇಟ್ ಏನು ಕಡಿಮೆ ಆಗ್ತಾ ಇಲ್ಲ. ಹಾಗಾಗಿ ನಾನು ಭಾವಿಸಿದ್ದೇನು ಅಂತಂದ್ರೆ, ಮನುಷ್ಯನ ಒಂದು ಕಾನೂನು ಅನ್ನೋದೇನಿದೆ, ಮನುಷ್ಯನ ಒಂದು ಎಲ್ಲ ಕೃತ್ಯ ಆದ್ಮೇಲೆ ಅನ್ಯಾಯ ಆದಾಗ ನ್ಯಾಯ ಹೇಗೆ ಸಿಗ್ಬೇಕು ಅಂತ ಅನ್ಕೊಂಡು ನಾವು ಹೇಳ್ತೀವಿ, ಅಥವಾ ಕೋರ್ಟು ಪೊಲೀಸ್ ಏನಿದೆ ಎಲ್ಲದೂ ಕೂಡ ಎಲ್ಲ ಒಂದು ಅನ್ಯಾಯ ಆದ್ಮೇಲೆ ಇರುವಂತಹ ಒಂದು ಮೆಕ್ಯಾನಿಸಮ್. ಆದ್ರೆ ಮನುಷ್ಯ ಒಳಗಡೆಯಿಂದ ಪರಿವರ್ತನೆ ಆಗ್ಬೇಕು, ಆಗ ಮಾತ್ರ ಒಂದು ಸೊಸೈಟಿ, ನಮ್ಮ ಒಂದು ಸಮಾಜ ಏನು ನೋಡ್ತಾ ಇದ್ದೀವಿ ಅದು ಒಂದು ಒಳ್ಳೆಯ ರೀತಿಯಲ್ಲಿ ನಡೆಯೋದಕ್ಕೆ ಸಾಧ್ಯ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಈಗಿನ ಒಂದು ಜಗತ್ತಿನಲ್ಲಿ ಒಂದು ಆಧ್ಯಾತ್ಮಿಕತೆಯ ಒಂದು ಅವಶ್ಯಕತೆ ಇದೆ. ಇದು ನಾನು ನೋಡ್ತಾ ಇದ್ದೆ, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಅಂತ ಇದೆ. ಈಗ ನಮ್ಮ ಶಾಲೆಗಳಲ್ಲೆಲ್ಲ ಹೋಗ್ತೀವಿ, ಶಾಲೆಗಳಲ್ಲಿ ನಮ್ಗೆ ಏನ್ ಕಲ್ಸ್ಕೊಡ್ತಾರೆ, ನಮ್ಗೊಂದು ಜೀವನ ಮಾಡೋದಕ್ಕೆ ಮುಂದೆ ಏನ್ ಬೇಕು, ನಾವು ಒಂದು ಪ್ರೊಫೆಷನ್ಗೆ ಹೋಗ್ಬೇಕು ಅಂತಂದ್ರೆ ಅದಕ್ಕೆ ರಿಕ್ವೈರ್ಡ್ ಏನೇನು ಎಸೆನ್ಷಿಯಲ್ ಎಜುಕೇಶನ್ ಇರುತ್ತೆ ಅದನ್ನ ಕೊಡ್ಲಾಗತ್ತೆ. ಆದ್ರೆ ಅದೆಲ್ಲದಕ್ಕಿಂತನೂ ಮುಖ್ಯವಾಗಿ ಬೇಕಾಗಿರೋದು ನಮ್ಮ ಜೀವನವನ್ನ ನಡೆಸುವಂತಹ ಒಂದು ಶೈಲಿ ಬೇಕಾಗಿದೆ. ಅದನ್ನ ಶಾಲಾ ಕಾಲೇಜುಗಳಲ್ಲಿ ಕಲ್ಸ್ಕೊಡೋದ ಕಲ್ಸ್ಕೊಡೋದಿಲ್ಲ. ಹಾಗಾಗಿ ಇದು ಯೂನಿವರ್ಸಿಟಿ ಅಂತ ಇದೆ, ಈಶ್ವರೀಯ ವಿಶ್ವವಿದ್ಯಾಲಯ ಅಂತ. ಇಲ್ಲೂ ಕೂಡ ಜೀವನವನ್ನ ಹೇಗೆ ನಡೆಸ್ಬೇಕು ಅನ್ನೋದನ್ನ, ಯಾಕಂದ್ರೆ ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಬೇಕಾಗಿರೋದು ನಾವು ಮನಸ್ಸಿನ ಒಳಗಡೆ ಶಾಂತಿ ಯಾವಾಗಿರುತ್ತೆ ಅವಾಗ ನಾವು ಹೊರಗಡೆ ಏನೇ ಕೆಲಸ ಮಾಡಿದ್ರು ಕೂಡ ಅದು ಚೆನ್ನಾಗಿ ಮಾಡೋದಕ್ಕೆ ಸಾಧ್ಯ. ಸುಮಾರು ಒಂದು ಇಪ್ಪತ್ತು ವರ್ಷಗಳ ಹಿಂದೆಯಿಂದ ನಾವು ನೋಡ್ಬೋದು, ಜಗತ್ತಲ್ಲಿ ಒಂದು ಶಾಂತಿ ಸೌಹಾರ್ದತೆ ಸುಮಾರು ಮಟ್ಟಿಗೆ ಇತ್ತು ಅವಾಗ. ಬಟ್ ಈಗೀಗ ಬರ್ತಾ ನಾವು ನೋಡ್ತಾ ಇದ್ದೀವಿ ಎಂತಹ ಒಂದು ಒಂದು ಸಂದಿಗ್ಧ ಪರಿಸ್ಥಿತಿಗಳಿಗೆ ಮನ ಮನ ನಮ್ಮ ಒಂದು ಆ, ಸಮಾಜ ಹೇಗೆ ಹೋಗ್ತಾ ಇದೆ ಅಂತ ಅನ್ಕೊಂಡು ನಾವು ಅಕ್ಕಪಕ್ಕ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಭ್ರಷ್ಟಾಚಾರ ಅಂತ ನಾವು ನೋಡ್ತೀವಿ. ಭ್ರಷ್ಟಾಚಾರ ಮಾಡೋರು ಯಾರು? ಒಂದು ಯಾರ ಅಧಿಕಾರ ಇರುತ್ತೆ ಅವರೇ, ಅವ್ರ ಹತ್ರ ಎಲ್ಲ ಇರುತ್ತೆ, ಆದ್ರೂ ಕೂಡ ದುರಾಸೆ, ಇನ್ನೂ ಹೆಚ್ಚಿಗೆ ಬೇಕು ಬೇಕು ಅನ್ನೋದು. ಹಾಗೆ ಬಡತನ ನಾವು ನೋಡ್ತೀವಿ, ಬ ಕಿತ್ತು ತಿನ್ನೋ ಬಡತನ ಇರುತ್ತೆ, ಸಾಲ ಸಂಕಷ್ಟದಲ್ಲಿ ಅವರು ಒದ್ದಾಡ್ತಾ ಇರ್ತಾರೆ. ಆ ಅವರಿಗೂ ಒಂದು ಅವ್ರ ಅವ್ರದ್ದೇ ಆದಂತಹ ಒಂದು ಟೆನ್ಷನ್ಸು. ಹಾಗೆ ಇನ್ನ ಹೆಣ್ಮಕ್ಳನ್ನ ನಾವು ನೋಡ್ತೀವಿ ಅಂತಂದ್ರೆ ದೌರ್ಜನ್ಯಗಳು ನಮ್ಮ ಒಂದು ಸಮಾಜದಲ್ಲಿ ಆ ಒಂದು ಚಿಕ್ಕ ಮಗು ಒಂದು ಹೆಣ್ಣಾಗಿ ಹುಟ್ಟೋದ್ರಿಂದಾನು ಹಿಡಿದು ಆಕೆ ಆ ಒಂದು ಚೈಲ್ಡ್ ಮ್ಯಾರೇಜ್ ಅಂತ ಏನ್ ಹೇಳ್ತೀವಿ ಅವಾಗಿಂದ ಇರ್ಬೋದು, ಅಥವಾ ಮದ್ವೆ ಆಗಿ ಕೊಟ್ಟಾದ್ಮೇಲೂ ಕೂಡ ಆಕೆ ಗಂಡನ ಮನೆಗೆ ಹೋಗಿ ಸುಖವಾಗಿ ಸಂಸಾರ ಮಾಡೋದನ್ನ ನಾವು ನೋಡ್ತಾ ಇಲ್ಲ. ಆ ನ್ಯಾಯಾಲಯಕ್ಕೆ ಅನೇಕ ಪ್ರಕರಣಗಳು ಬರ್ತಾ ಇದಾವೆ, ನಾವು ನೋಡ್ತಾ ಇರ್ತೀವಿ. ಆ, ಅಲ್ಲಿಗೆ ಹೋದ್ಮೇಲೆ ಆಕೆ ತುಂಬಾ ಹೇಳ ಹೇಳಕ್ ಆಗದೆ ಇರುವಂತಹ ಸಂಕಷ್ಟಗಳನ್ನ ಈಗ ಆ ಹೆಣ್ಮಕ್ಳು ಒಂದು ಆ, ಅನುಭವಿಸ್ತಾ ಇದ್ದಾರೆ.
आ गई। धरती पे शिव शक्तियाँ आ गई, धरती पे शिव शक्तियाँ आ गई। घर घर में होती है जिनकी पूजा, घर घर में होती है जिनकी पूजा, चेतन में वो देवियाँ आ गई, चेतन में वो देवियाँ आ गई, शिव शक्तियाँ आ गई, धरती पे शिव शक्तियाँ आ गई।